ಕವಡಿಮಟ್ಟಿ ಕನದಾಗ ಏನೇನಾಯ್ತು ಮತ್ತು ತಂಗಡಿ ಕನದಾಗ ಏನೇನಾಯ್ತು, ರೂಗಿ ಕನದಾಗ ಏನೇನಾಯ್ತು, ನಿಡಗುಂದಿ ಕನದಾಗ ಏನೇನಾಯ್ತು ಹೇಳ್ರಿ ಎಲ್ಲ ಈ ವಿಡಿಯೋದಾಗ ಹೇಳ್ತ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪಾ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಫುಲ್ ನಾವು ಫುಲ್ ತಿಂಡಿಲೆ. ಈಗ ಏನ ಒಂದು 15 ದಿನದ ಆಯ್ತು ರೀ, ಫುಲ್ ಅಂದ್ರೆ ಫುಲ್ ತಿಂಡಿ ಎಲ್ಲ ಕನಗಳು ಇದು ನೋಡ್ರಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಟ್ಟಿದ್ದು ರೀ. ನಾ ಅಂದ್ರೆ ಜಾಸ್ತಿ ಹೇಳ್ಬೇಕಂದ್ರೆ ಎಲ್ಲಿ ಹೋಗಿಲ್ರಿ. <laughs> ಭಾಳ ಮಾಡಿ ರೂಗಿ ಕನ ಒಂದು ಹೋಗೀನಿ ರೀ, ಒಂದು ಏಳು ಎಂಟು ಕನ ಹೋಗೇ ಇಲ್ರಿ ಈಗ ಒಟ್ಟ ರೀ. ಹಿಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಹೋಗಿಲ್ರಿ. ಈಗ ಡೈರೆಕ್ಟಾಗಿ ಕವಡಿಮಟ್ಟಿ ಕನದ್ ನೋಡ್ರಿ, ನಾ ಅಲ್ಲಿ ಹೋಗಿಲ್ರಿ ಅಂತ ಅಲ್ಲಿ ಒಂದು ಸ್ವಲ್ಪ ಎಲ್ಲ ಕೇಳ್ಕೊಳಕ ಎಲ್ಲ ಟ್ರೈ ಮಾಡ್ರಿ. ಅಲ್ಲಿದೇನ ಅಷ್ಟು ನನಗೇನು ಮಾಹಿತಿ ಸಿಕ್ಕಿಲ್ರಿ. ಅಂದ್ರೆ ಡೈರೆಕ್ಟ್ ರೀ ತಂಗಡಿ ಕನ ನೋಡ್ರಿ. ತಂಗಡಿ ಕನದಾಗ ಟೋಟಲ್ ಮೂರ ಟ್ರ್ಯಾಕ್ಟರ್ ಕೂಡಿದ್ದು ಅತ್ರಿ. ಪ್ರಥಮ ಬಹುಮಾನ ರೀ ಗೌಡ್ರ ಗುಮ್ಮಗುಳಿ ಐತ್ರಿ. ತಂಗಡಿ ಕನದಾಗ ರೀ, ತಂಗಡಿ ಕನದಾಗ ರೀ ಮೂರ ಟ್ರ್ಯಾಕ್ಟರ್ ಕೂಡಿದ್ದು ಐತ್ರಿ. ಪ್ರಥಮ ಬಹುಮಾನ ಗೌಡ್ರ ಗುಮ್ಮಗುಳಿ ರೀ, ದ್ವಿತೀಯ ಬಹುಮಾನ ಮರಿ ಸುನಾಮಿ 2 ರೀ, ತೃತೀಯ ಬಹುಮಾನ ಚಿಕ್ಕಲಿಗೆ ಅದ ರೀ. ಮೂರು ಟ್ರ್ಯಾಕ್ಟರ್ ರೀ, ಮೂರು ಬಹುಮಾನ ಆಗ್ಯಾವ್ರಿ. ಪ್ರಥಮ ಗೌಡ್ರ ಗುಮ್ಮಗುಳಿ, ದ್ವಿತೀಯ ಮರಿ ಸುನಾಮಿ 2, ತೃತೀಯ ಚಿಕ್ಕಲಿಗೆ ಅದ ರೀ. ಈ ಕನದೆಲ್ಲ ಆಯ್ತು ನೋಡ್ರಿ. ತಂಗಡಿ ಕನದ ಆಯ್ತು ರೀ. ಕವಡಿಮಟ್ಟಿ ಕನದ ಏನು ಗೊತ್ತಿಲ್ಲ ರೀ. ತಂಗಡಿ ಕನದ ನಿಮಗೆಲ್ಲ ಹೇಳಿನ್ರಿ. ಮತ್ತು ರೀ ರುಗಿ ಕನದಾಗ ನೋಡ್ರಿ, ರುಗಿ ಕನದಾಗ ಯಾವ ಟ್ರ್ಯಾಕ್ಟರ್ ಬಂದಿದ್ವು ಅಂತ ಹೇಳ್ತ ನೋಡ್ರಿ. ಡಿ ಬಾಸ್ ಕಬ್ಬೂರ್ ರೀ. ಅಂದ್ರೆ ಟೋಟಲ್ ಒಂದು ಒಂಬತ್ತು ಟ್ರ್ಯಾಕ್ಟರ್ ಬಂದಿವ್ರಿ. ಅದ್ರೊಳಗೆ ಫಸ್ಟ್ನೇದ ಡಿ ಬಾಸ್ ಕಬ್ಬೂರ್ ರೀ, ಶಿರಹಟ್ಟಿದ ಅದ ರೀ, ಪಾಮಲದಿನ್ನಿ ಬಾಸ್ ರೀ, ಡವಳೇಶ್ವರ ಡಾನ್ ರೀ, ಜುಮನಾಳ್ ಪಾಳೆಗಾರ ರೀ, ಕಲ್ಲೂರ್ ಹುಲಿ ರೀ, ರಾಮದುರ್ಗ್ ಹುಲಿ ರೀ, ಶೇಗುನ್ಶ್ ಹುಲಿ ರೀ, ತುದಲಬಾಗಿ ಯಜಮಾನ ರೀ. ಇವ ಒಂದು ಒಂಬತ್ತು ಟ್ರ್ಯಾಕ್ಟರ್ ಬಂದಿದ್ವು ರೀ. ಈ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ನೋಡ್ರಿ, ಹಂಗೆ ಎಲ್ಲ ಆಟ ಆಡೋದು ರೀ. ಒಂದು ಸ್ವಲ್ಪ ಒಂದಿನ ಮುಂದೆ ಹೋಯ್ತು ರೀ ಈ ಕನ ರೀ. ಇದ್ದ ದಿನ ನಡೀಲ್ರಿ, ಮುಂದಿನ ದಿನ ಹೋಗಿರಿ. ಅಂದೆಲ್ಲ ನೈಟ್ ರಾತ್ರಿ 12 ಗಂಟೆಗೆ ಅದು ಎಲ್ಲ ಕನ ಮುಗಿದು ರೀ ರೂಗಿ ಕಂದಾಗ ರೀ. ಅಂದ್ರೆ ರೂಗಿ ಕಂದಾಗ ಪ್ರಥಮ ಬಹುಮಾನ ಡಿ ಬಾಸ್ ಕಬ್ಬೂರ್ ರೀ, ದ್ವಿತೀಯ ಬಹುಮಾನ ಶೇಗುನ್ ಶಿಲಿ ರೀ, ತೃತೀಯ ಬಹುಮಾನ ಪಾಮಲದಿನ್ನಿ ಬಾಸ್ ರೀ, ಅಂತ ಚತುರ್ಥ ಬಹುಮಾನ ಕಲ್ಲೂರು ಹುಲಿ ರೀ. ಅಂತ ಫಸ್ಟ್ ಡಿ ಬಾಸ್ ಕಬ್ಬೂರ್ ರೀ, ಸೆಕೆಂಡ್ ಶೇಗುನ್ ಶಿಲಿ ರೀ, ಥರ್ಡ್ ಪಾಮಲದಿನ್ನಿ ಬಾಸ್ ರೀ, ಫೋರ್ತ್ ಕಲ್ಲೂರು ಹುಲಿ ರೀ. ಇದು ಯಾವ ಕಂದಾಗ ಅಂದ್ರೆ ನೋಡ್ರಿ, ರೂಗಿ ಕಂದಾಗ ನೋಡ್ರಿ. ರೂಗಿ ಕನದ ಆದ ಬಳಕ ರೀ ಡೈರೆಕ್ಟ್ ಇನ್ನೇನು ರೀ, ಇನ್ನೇನು ರೀ, ಡೈರೆಕ್ಟ್ ರುಗಿ ಕನ ಆದ ಬಳಕ ರೀ ಡೈರೆಕ್ಟ್ ಇನ್ನು ನಿಡಗುಂದಿ ಕನ ರೀ. ನಿಡಗುಂದಿ ಕನಕ ಸಕಟ್ಟಿ ಹೋಗೇ ಇಲ್ರಿ ನಾ ರೀ. ಅದು ನಮ್ಮ ಊರು ಹಿಡಿದ್ರಿ ಒಂದು 80 ಕಿಲೋಮೀಟ್ರ್ ಐತ್ರಿ. ಅಲ್ಲಿ ಸಕಟ್ಟ ಹೋಗೇ ಇಲ್ರಿ ನಾ ರೀ. ಹಿಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಐತ್ರಿ, ಇನ್ನು ಮುಂದೆ ನೋಡೋಣ ರೀ. ಅಂತ ನಿಡಗುಂದಿ ಕಂದಾಗ ಏನೇನೈತಿ ಅಂದ್ರೆ ನೋಡ್ರಿ, ಅಲ್ಲಿ ಸಕಟ ಭಾಳ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಟ್ಟಿದ್ದು ರೀ. ಅಂತ ಅಲ್ಲಿ ಏನೈತ್ರಿ, ನೈಟ್ ಸ್ಟಾರ್ಟ್ ಮಾಡಿಬಿಟ್ರಿ. ಎಲ್ಲ ವೇಟ್ ತೂಕದು ಎಲ್ಲ ಮಾಡಿ ನೈಟ್ ಸ್ಟಾರ್ಟ್ ಮಾಡಿರತ್ರಿ. ಅಲ್ರಿ ಪ್ರಥಮ ಬಹುಮಾನ ಯಲ್ಪಾರಟ್ಟಿ ಫೈಟರ್ ದಾದಾ, ಪ್ರಥಮ ಬಹುಮಾನ ಯಲ್ಪಾರಟ್ಟಿ ಫೈಟರ್ ದಾದಾ, ದ್ವಿತೀಯ ಬಹುಮಾನ ಪಾಮಲದಿನ್ನಿ ಬಾಸ್, ದ್ವಿತೀಯ ಬಹುಮಾನ ಪಾಮಲದಿನ್ನಿ ಬಾಸ್, ತೃತೀಯ ಬಹುಮಾನ ಡವಳೇಶ್ವರ ಡಾನ್, ಚತುರ್ಥ ಬಹುಮಾನ ಡಿ ಬಾಸ್ ಕಬ್ಬೂರ್.
ಈಗೆಲ್ಲ ಹೇಳ್ರಿ. ನಿಡಗುಂದಿಗಿಂತ ಇನ್ನೊಂದ್ಸಲ ಹೇಳ್ತ ನೋಡ್ರಿ. ಫಸ್ಟ್ ಎಲ್ಪಾರ್ ರೆಡ್ಡಿ ಫೈಟರ್ ಅದ, ಫಸ್ಟ್ ಎಲ್ಪಾರ್ ರೆಡ್ಡಿ ಫೈಟರ್ ಅದ. ಸೆಕೆಂಡ್ ಪಾಮಲದಿನ್ನಿ ಬಾಸ್, ಸೆಕೆಂಡ್ ಪಾಮಲದಿನ್ನಿ boss. Third Dhavaleshwara Don, Dhavaleshwara Don third. Fourth D boss Kabbur, D boss Kabbur. ಈ ರೀತಿ ನಮ್ಮ ಎಲ್ಲ ಉತ್ತರ ಕನ್ನಡ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳ ತಿಂಡಿಲಿ ಆಟ ಆಡಿ ಇವ ಎಲ್ಲ ಒಂದು ನಾಲ್ಕೈದು ಕಂದಾಗ ಹಿಂಗೆ ಇವ್ರು ಇವೆಲ್ಲ ಟ್ರ್ಯಾಕ್ಟರ್ಗಳ ಪ್ರೈಸ್ ನೋಡ್ರಿ. ಮತ್ತು ರೀ ಹಂಗೆ ಇನ್ನು ಈ ವಿಡಿಯೋ ಆದಷ್ಟು ಶೇರ್ ಮಾಡಿರಿ, ನೋಡೋಣ್ರಿ. ಮತ್ತು ಮುಂದಿನ ಕನಕ್ಕೆ ಹೋಗ್ತೀನೋ ಇಲ್ಲ ಏನು ಗೊತ್ತಿಲ್ಲ ನನಗೆ ರೀ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ಈ ಎಲ್ಲ ಈ ಕನದ ಎಲ್ಲ ಬಗ್ಗೆ ಎಲ್ಲ ಹೇಳಿ ನೋಡ್ರಿ. ಮತ್ತೇನು ರೀ, ಇಷ್ಟ ಹೇಳ್ತೇನೆ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ನಿಮಗೆ ರೀ. ನೋಡೋಣ ರೀ, ಹೋದ್ರೆ ಸಿಕ್ಕಿರತ್ತೇನೆ ರೀ, ಇಲ್ಲಿ ಕರಿ ಇಲ್ರಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದ್ರೆ ಲೈಕ್, ಶೇರ್, ಫಾಲೋ ಮಾಡಿರಿ. ಮತ್ತು ಮುಂದಿನ ಸಿಗ್ತೇನೆ ರೀ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಸೊ ನಮಸ್ಕಾರ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳಿಗೆ. ವಿಷಯ ಏನಪ್ಪಾ ಅಂದ್ರೆ ಕಲಾ ಕಾಣಿಕೆ ರೂಪದಲ್ಲಿ ಒಂದು ಸ್ವಲ್ಪ ಸಹಾಯ ಮಾಡಿರಿ. ಯಾಕಂದ್ರೆ ನಮಗೆ ಮುಂದಿನ ಕನಕ್ಕೆ ಹೋಗಿ ಇನ್ನಷ್ಟು ಜಾಸ್ತಿ ವಿಡಿಯೋ ಮಾಡೋಕೆ ಪ್ರೋತ್ಸಾಹ ಸಿಗ್ತೈತೆ ರೀ. ಮತ್ತೇನು ರೀ, ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಪ್ರೋತ್ಸಾಹ ಸಿಗ್ತೈತೆ ರೀ, ಸಪೋರ್ಟ್ ಸಿಗತ್ತೆ ರೀ. ಎಲ್ಲರೂ ಸಹಾಯ ಮಾಡಿರಿ.